Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಫಿಲಿಪ್ಪಿಯವರಿಗೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ನಮ್ಮನ್ನು ಬಲಪಡಿಸುವವನಾಗಿದ್ದಾನೆ. ಕರ್ತನು ನಮ್ಮನ್ನು ಏನ್ ಮಾಡುವವನಾಗಿದ್ದಾನೆ? ಬಲಪಡಿಸುವವನಾಗಿದ್ದಾನೆ. ಕರ್ತನಲ್ಲಿ ನಾವು ಇದ್ದುಕೊಂಡು ನಾವು ಎಲ್ಲವನ್ನೂ ಮಾಡುವುದಕ್ಕೆ ನಾವು ಏನಾಗಿದ್ದೇವೆ? ಶಕ್ತರಾಗಿದ್ದೇವೆ. ನಾವು ಅನೇಕ ವಾರ್ತಿ ನಾವು ನೆನೆಸ್ತೇವೆ, ನಾನು ನಿಶಕ್ತನಾಗಿದ್ದೇನಲ್ವಾ, ನನ್ನ ಶರೀರದಲ್ಲಿ ಬಲವಿಲ್ಲವಲ್ಲ, ಈ ಕಾರ್ಯವನ್ನು ಮಾಡಲಿಕ್ಕೆ ನನ್ನಿಂದ ಆಗ್ತಾ ಇಲ್ವಲ್ಲ, ಈ ಒಂದು ಕಾರ್ಯದಲ್ಲಿ ನಾನು ನಡೆದು ಹೋಗ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತ ಅನೇಕ ವರ್ತಿ ನಾವು ನೆನೆಸ್ತೇವೆ. ಆಗ ನಾವು ಗ್ರಹಿಸಿಕೊಳ್ಳಬೇಕು, ನಾನು ಕರ್ತನಲ್ಲಿ ಇಲ್ಲ, ಕರ್ತನ ಸಮ್ಮುಖದಲ್ಲಿ ಇಲ್ಲ, ಕರ್ತನ ಬಲದಲ್ಲಿ ನಾನು ನಡೆದು ಹೋಗ್ತಾ ಇಲ್ಲ, ಆದ ಕಾರಣವೇ ನಾನು ಈ ಒಂದು ಕಾರ್ಯವನ್ನು ನನ್ನಿಂದ ಮಾಡಲಿಕ್ಕೆ ಆಗ್ತಾ ಇಲ್ಲ ಎಂದು ನಾವು ಗ್ರಹಿಸಿಕೊಳ್ಳಬೇಕು. ಪ್ರೀತಿಯುಳ್ಳ ದೇವ ಜನರೇ, ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಕರ್ತನ ಬಲವನ್ನು ನಾವು ಹೊಂದಿಕೊಂಡು ಎಲ್ಲ ಕೆಲಸವನ್ನು ಮಾಡೋದಕ್ಕೂ ಎಲ್ಲ ಕಾರ್ಯಗಳನ್ನು ಮಾಡೋದಕ್ಕೂ ನಾವು ಬಲವನ್ನು ತಂದುಕೊಳ್ಳಬೇಕು. ಅದೇ ವಚನ ಇಲ್ಲಿ ಬರೆಯಲ್ಪಟ್ಟಿದೆ, ನಾನು ಕರ್ತನ ಬಲದಲ್ಲಿ ಇದ್ದುಕೊಂಡು ಎಲ್ಲ ಮಾಡೋದಕ್ಕೆ ನಾನು ಶಕ್ತನಾಗಿದ್ದೇನೆ, ಎಲ್ಲ ಕಾರ್ಯಗಳನ್ನು ಮಾಡೋದಕ್ಕೆ ನಾನು ಇವತ್ತು ಶಕ್ತನಾಗಿದ್ದೇನೆ ಎಂದು ದೇವರ ದಾಸರು ಇಲ್ಲಿ ಬರೆಯಲ್ಪಟ್ಟಿದ್ದಾರೆ. ಅದೇ ರೀತಿಯಾಗಿ ಪ್ರೀತಿಯುಳ್ಳ ದೇವ ಜನರೇ, ಎಲ್ಲ ಕಾರ್ಯಗಳನ್ನು ನಾವು ಇವತ್ತು ಮಾಡಬೇಕಂದ್ರೆ, ನಾವು ಅನೇಕ ಕೆಲಸಗಳನ್ನ ಮಾಡಬೇಕಂದ್ರೆ ನಾವು ಇವತ್ತು ಕರ್ತನ ಬಲವನ್ನು ಹೊಂದಿಕೊಳ್ಳೋದು ತುಂಬ ಅವಶ್ಯವಾಗಿದೆ. ಕರ್ತನೇ, ನಿನ್ನ ಬಲವನ್ನು ನನ್ನ ಮೇಲೆ ಸುರಿಸು ಸ್ವಾಮಿ. ಕರ್ತನೇ, ನಾನು ಬಲಹೀನನಾಗಿದ್ದೇನೆ ದೇವರೇ, ನಿನ್ನ ಬಲವನ್ನು ನನ್ನ ಮೇಲೆ ಸುರಿಸು ಎಂದು ಹೇಳುವಾಗ ಕರ್ತನ ಬಲವು ನಮ್ಮ ಮೇಲೆ ಹೇರಳವಾಗಿ ಇಳಿದು ಬರುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿ ಯಾವುದು ಮಾಡುವುದಕ್ಕೆ ನಾವು ಆಗುವುದಿಲ್ಲ ಎಂದು ನೆನೆಸುತ್ತೀವೋ, ಯಾವಾಗ ಕರ್ತನ ಬಲ ನಮ್ಮ ಮೇಲೆ ಇಳಿದು ಬರುತ್ತೋ ಆಗ ಆ ಕಾರ್ಯಗಳನ್ನು ಮಾಡಿ ಜಯಿಸುವುದಕ್ಕೆ ಸಾಧ್ಯವಾಗುತ್ತೆ. ಯೆರಿಕೋ ಕೋಟೆಯನ್ನು ನೋಡುವಾಗ ದೇವರ ಬಲ ಅವರ ಮೇಲೆ ಇಳಿದು ಬಂದಿತು, ಆಗ ಯೆರಿಕೋ ಕೋಟೆಯನ್ನು ಜಯಿಸುವುದಕ್ಕೆ ಸಾಧ್ಯವಾಯಿತು. ಅದೇ ರೀತಿ ಆಯಿ ಪಟ್ಟಣವನ್ನು ನೋಡುವಾಗ ಆಯಿ ಪಟ್ಟಣ ದೇವರ ಬಲವಿಲ್ಲದೆ ಅದು ಕಳೆದು ಹೋಯಿತು. ಯಾವಾಗ ದೇವರ ಬಲವನ್ನು ಹೊಂದಿಕೊಂಡು ಹೋದರೋ ಆಗ ಆಯಿ ಪಟ್ಟಣವನ್ನು ಜಯಿಸುವುದಕ್ಕೆ ಸಾಧ್ಯವಾಯಿತು. ಆದುದರಿಂದ ಪ್ರೀತಿಯುಳ್ಳ ದೇವ ಜನರೇ, ನಾವು ಕರ್ತನಲ್ಲಿ ಬಲವನ್ನು ಹೊಂದಿಕೊಂಡು ಎಲ್ಲವನ್ನು ಜಯಿಸುವುದಕ್ಕೆ ಶಕ್ತವಾಗುತ್ತೇವೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಸರಿ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಅಪ್ಪ, ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ದೇವರೇ. ಅಪ್ಪ, ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ನಿನ್ನ ಬಲವನ್ನು ಸುರಿಸು, ಎಲ್ಲಾ ಕಾರ್ಯಗಳನ್ನು ಮಾಡುವುದಕ್ಕೆ ಶಕ್ತರಾಗುವಂತೆ ನಿನ್ನ ಜನರನ್ನು ಬಲಪಡಿಸು. ಅದಕ್ಕಾಗಿ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.